Hello, hi, welcome back my YouTube channel Kamadhenu Kannada blog. ಬೆಳಗ್ಗೆಯಿಂದನೂ ನೋಡಿ ಯಾವ ಥರ ವೆದರು, ಬಿಸಿಲು ಇಲ್ಲ, ಈ ಕಡೆಗೆ ಜೋರಾಗಿ ಮಳೆನೂ ಬಂದು ಹೋಗ್ತಿಲ್ಲ, ಬಿಸಿಲೂ ಬರ್ತಿಲ್ಲ, ಸೋನೆ ಸೋನೆ ಥರ. ಬಟ್ಟೆನೂ ಒಗೆಯೋಕ್ಕಾಗ್ತಾಯಿಲ್ಲ, ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ. ಆದರೂ ಒಂಥರ ವೆದರ್ ಚೆನ್ನಾಗಿದೆ. ಯಾರು ಬಿಸಿ ಬಿಸಿಯಾಗಿ ಏನಾದ್ರು ಬಜ್ಜಿ ಈ ಥರ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಟ್ರೆ ಈ ಟೈಮಲ್ಲಿ ತಿನ್ನೋಕ್ಕೆ ತುಂಬ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿದೆ. ಮತ್ತು ನಾ ಬಿತ್ತಿದ್ದು ತಗ್ರಿ ತಡ್ನಿ ಹೂವಾಗೈತೆ, ಆಮೇಲೆ ಎಳ್ಳು ಹೂವಾಗೈತೆ, ಎಲ್ಲ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಆ ಹನಿ ಹನಿ ಬೀಳೋದಕ್ಕೂ ಹಸ್ರಿಗೂ ಸಕ್ಕತ್ತಾಗಿ ಕಾಣಿಸ್ತಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು. ಮತ್ತು ನಮ್ಮ ಚಿಕ್ಕೆರೆಯಲ್ಲಂತೂ ಫುಲ್ಲು ಕಮಲ ಅರಳ್ಬಿಟ್ಟಿದ್ದು. ಅಲ್ಲಿ ಹತ್ರಕ್ಕೆ ಹೋಗಿ ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಅದು ಹೋಗ್ಬೇಕು ಹೋಗಬೇಕು ಅಂತ ಅನ್ಕೋತಾ ಇದ್ದೀನಿ, ಹೋಗೋಕ್ಕೆ ಟೈಮ್ ಸಿಗ್ತಾಯಿಲ್ಲ ನನಗೆ.
ಇದು ನಮ್ಮ ಹಿತ್ತಲಲ್ಲಿ ಗಿಡ ಇದೆ, ಗಿಡ ತುಂಬ ಯೆಲ್ಲೋ ಕಲರ್ ಫ್ಲವರ್ ಬಿಟ್ಟಿದೆ, ನೋಡೋಕೆ ತುಂಬ ಚೆನ್ನಾಗಿದೆ. ಅದರೊಳಗಡೆ brown colour, dark brown colour ಇದೆ. ಸೇಮ್ ಬ್ರಹ್ಮಕಮಲ ಹೂವು ಬರುತ್ತಲ್ಲ ಅದೇ ಥರ ಇದೆ, ಬ್ರಹ್ಮಾಂಡದ ಥರ. ಇದ್ರ ಹೆಸರು ಗೊತ್ತಿರೋರು ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ ಇದ್ರ ಹೆಸ್ರ. ನನಗೆ ನಿಜವಾಗ್ಲೂ ಇದ್ರ ಗಿಡದ ಹೆಸರು ಗೊತ್ತಿಲ್ಲ.
ಯಾಕೆ ಹಿಂಗೆ ಓಡಾಡ್ತಿ ಸಕಮ್ಮ?
ಚಳಿ ಹೆಂಗಾಗದಮ್ಮ?
ಮಲ್ಕೋ ಬೆಚ್ಚಗೆ.
ಬೆಚ್ಚ ಮನಿಕೊಂಡ್ರೆ ಬಾ ಬಂಗಳು
ಹಾ, ಬಂಗಳು ಮಾಡ್ಕೊಳ್ಳೋದು ಎಲ್ಲೋಗುತ್ತೆ?
ಓಹೋ, ಈ ಥರ
ಹಾ, ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು. ಈ ಮಳೆ ಒಳಗೆ ಚಳಿ ಒಳಗೆ ಯಾಕಂಗೆ ಓಡಾಡ್ತೀಯ?
ನೀನ್ಯಾಕೆ ಬಂದಿ ಇದಕ್ಕೆ?
ನಾನೇನೋ ಬಟ್ಟೆ ಒಗಿಬೇಕಾಗಿತ್ತು, ಏನು ಮಾಡ್ತೀಯ? ಮಕ್ಳಿರೋಳು ಮನಿಕೊಬಿಟ್ರೆ
ನಾನು ಮಕ್ಳಿಲ್ಲ.
ನಿನಗೆಲ್ಲ ಜವಾಬ್ದಾರಿ ಕಳೆದೋಗೈತೆ, ಆರಾಮಾಗಿರು.
ಇನ್ನೊಸಿ ಒಪ್ಕೊ. ಈಗ ಎರಡರ ಕಳ್ಕೊಂಡಿದ್ರು ಇನ್ನೊಂದು ಎರಡು ಆಗಿದ್ರೆ ಕಳ್ಕೊಳ್ಳೋ ಇರುವೆ ಬಾ ನಿಮಗೆ.
ಹಾ, ಆರಾಮಾಗಿರು. ನಾವಿನ್ನು ಈಗ ಜವಾಬ್ದಾರಿಗಳನ್ನ ಹೊತ್ಕೊಂಡು ಓಡಾಡ್ತಾ ಇರೋರು.
ನಿಮಗೆ ದೇವ್ರು ನಿಮಗೆ ದೇವರು ಆಯ್ತು ಆರೋಗ್ಯ ಕೊಡ್ಲಿ ಕಣವ, ನಮಗೇನು
ನಿನಗೆ ಇಳಿಸಿದೀಯ ಜವಾಬ್ದಾರಿ ಎಲ್ಲನೂ?
ಏನಿಸಿದ ನಾವು ಈ ಸಾಯ್ ನಮ್ಮ ನಾವು ಜೀವನ ಮಾಡ್ತಾ ಇರ್ಬೇಕಾದ್ರೆ ಕೈ ಚೆನ್ನಾಗಿಲ್ಲ, ಕಾಲು ಚೆನ್ನಾಗಿಲ್ಲ, ಏನು ಮಾಡೋದವ ನಾವು ಮಾಡ್ಬೇಕಾದ್ರೆ ನಮ್ಗೆ ಕಷ್ಟ.
ಹ್ಮ್,
ಆಗೊಂಥರ ಕಷ್ಟ ಇತ್ತು, ಈಗಲೂ ಒಂಥರ ಕಷ್ಟವೇ.
ಏನ್ ಕಷ್ಟನೋ.
ಅವ್ರ ಅವ್ರವ್ರ ನೋವುಗಳು ಅವ್ರಿಗೆ ತಾನೇ ಭಾರ. ಹಾಂ ಹಾಂ, ಶನಿವಾರ ಆಯಿತು.
ಆಯ್ತು, ಶನಿವಾರ ಮಾಡ್ದಾ? ನೋಡು, ಆಲೆ ಶನಿವಾರ ಮಾಡಿದ್ದೀನಿ ನಾನಿನ್ನು ಬಟ್ಟೆನೇ ಒಗೆಯೋಕ್ಕಾಗಿಲ್ಲ. ಈ ಮಳೆ ಒಳಗೆ ಒಗೆಯೋಕ್ಕೂ ಬೇಜಾರು, ಮೋಟ್ರು ಬೇರೆ ಕೆಟ್ಟೋಗಿ
ಬೇಜಾರು ಅದು ಹೋಗ್ಬೇಕು ಸ್ಟಡಿ ಮಾಡಿ.
ಮಾಡಿಸ್ಬೇಕು.
ನಿಮಗೊಂದು ಉಪ್ಸಾರು ಖಾರ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡ್ಕೊಂಡಿದ್ದು ಖಾಲಿಯಾಗಿ ಹೋಗಿತ್ತು, ಅದಕ್ಕೆ ಮಾಡೋಣ ಅಂತ ತೋರಿಸ್ ಅಂದ್ಕೊಂಡಿದ್ದೀನಿ. ನಾನು ಯಾ ಎಲ್ಲರಿಗೂ ಮಾಡ್ತೀರಾ, ಆದರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಫಸ್ಟಿಗೆ ನಾನು ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮಾಮೂಲಿ ತವ ಮೇಲೆ ಹಾಕ್ಬಿಟ್ಟು ಒಂಚೂರು ಎಣ್ಣೆ ಹಾಕ್ಕೊಂಡು ಮಾಡ್ಕೊಬೋದು, ಇಲ್ಲ ನಾನ್ಸ್ಟಿಕ್ ತವದಲ್ಲ ಅದೇ ಸೇಮ್ ಮಾಮೂಲಿನೇ ತ ಈ ಎರಡನ್ನೂ ಬಿಸಿ ಮಾಡ್ಕೋಬೇಕು. ಮತ್ತು ನಮಗೆ ಹುಣ್ಸೆಹಣ್ಣು ಒಂದು ನಿಂಬೆಹಣ್ಣಷ್ಟಪ್ಪ ಹುಣ್ಸೆಹಣ್ಣು ಇರಬೇಕು. ಆ ಹುಣ್ಸೆಹಣ್ಣು ಜಾಸ್ತಿ ಹಾಕ್ದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೆ ಹುಣ್ಸೆಹಣ್ಣು ಜಾಸ್ತಿ ಹಾಕಬೇಕು. ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ಹಾಕ್ಬಿಟ್ರೆ ಇದೊಂದು ಹದಿನೈದು ಒಣಮೆಣ್ಸಿನ್ಕಾಯಿ, ಅದೊಂದು ಐದಾರು ಹಸಿಮೆಣ್ಸಿನ್ಕಾಯಿ, ಇಷ್ಟನ್ನು ಚೆನ್ನಾಗಿ ನಾವು ಬಿಸಿ ಮಾಡ್ಕೊಂಬಿಟ್ರೆ, ಬಿಸಿ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಕ್ಕತ್ತಾಗಿ ಬರುತ್ತೆ. ಅದಕ್ಕೆ ಇಷ್ಟು ಮೂರು ಐಟಮ್ನ ಬಿಸಿ ಮಾಡ್ಕೋಬೇಕು ನೀವು. ನಮ್ಮ ಅಮ್ಮನ ಮನೆ ಕಡೆ ಇದನ್ನು ಎತ್ತು ಖಾರ ಅಂತ ಹೇಳ್ತಾರೆ, ಹಸಿ ಖಾರ ಅಂತ ಹೇಳ್ತಾರೆ. ಈ ಕಡೆ ಮಾಮೂಲಿ ಉಪ್ಸಾರು ಖಾರ ಅಂತ ಹೇಳ್ತಾರೆ. ಅಲ್ಲಿ ಹಸಿ ಕಾಳು ಟೈಮಲ್ಲಿ ಮಾತ್ರ ಈ ಥರ ಖಾರ ಮಾಡೋದು, ಹಸಿ ಹಸಿ ಖಾರನ. ಇಲ್ಲಿ ವರ್ಷ ಎಲ್ಲ ಅದೇ ಮಾಡೋದು. ಮಿಕ್ಸಿಗೆ ಮತ್ತು ನೀವು ಜೀರಿಗೆ, ಮೆಣಸು, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಮತ್ತು ನಾವು ಏನು ಬಿಸಿ ಮಾಡ್ಕೊಂಡಿರ್ತೀವಲ್ಲ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಅಷ್ಟನ್ನು ಹಾಕ್ಕೊಬಿಟ್ಟು ಸ್ವಲ್ಪ ಒಂದು ದ ಒಂದು ಐದಾರು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡು ಒಂದು ಐದಾರೇ ಹಾಕಬೇಕು. ಹಾಕಿ ಮಾಮೂಲಿ ರುಬ್ಕೊಂಡು ಇಟ್ಕೊಬಿಟ್ಟು ಒಂದು ಯಾವ್ದಾದ್ರು ಒಂದು ಸ್ಟೀಲ್ ಡಬ್ಬಕ್ಕೋ ಇಲ್ಲ ಗ್ಲಾಸ್ ಡಬ್ಬಕ್ಕೆ ಡಬ್ಬಿಗೋ ಹಾಕ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ, ಫ್ರಿಜ್ಜಲ್ಲಿ ಇಲ್ಲ ಅಂದ್ರೂ ಹೊರಗಡೆ ಒಂದು ವಾರನಾರು ಏನೂ ಹಾಳಾಗಲ್ಲ, ಹಂಗೆ ಇರುತ್ತೆ ಖಾರ. ನಾ ಫ್ರಿಜ್ ಇದೆ ಅಂದರೆ ನೀವು ಇಟ್ ಇಟ್ಕೊಬಿಟ್ರೆ ಹದಿನೈದು ದಿನ ಗಂಟ ಫ್ರಿಜ್ಜಲ್ಲಿ ಇಟ್ಕೊಬಿಟ್ರೆ ಹದಿನೈದು ಇಪ್ಪತ್ತು ದಿನ ಅಂತೂ ಬಂದೇ ಬರುತ್ತೆ. ಎಮರ್ಜೆನ್ಸಿಗೆ ಅಟ್ಲೀಸ್ಟ್ ಒಂದು ಟೊಮೊಟೊ ಬೇಳೆ ಕೂಗ್ಸ್ ಕೂಗಿಸ್ಬಿಟ್ಟು ಅನ್ನಕ್ಕೂ ಯೂಸ್ ಮಾಡ್ಕೋಬೋದು. ಇನ್ನು ಈ ಹಸಿ ಕಾಳು ಟೈಮ್ ಸ್ಟಾರ್ಟ್ ಆಯಿತು ಅಂದರೆ ಉಪ್ಸಾರೇ ಜಾಸ್ತಿ ನಮ್ಮ ಕಡೆ ಎಲ್ಲ. ಈ ಕಡೆ ತಡ್ನೆಕಾಳು ಉಪ್ಸಾರು ಜಾಸ್ತಿ. ಎಮರ್ಜೆನ್ಸಿಗೆ ನನಗೂ ಬೇಗ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡು ಇಟ್ಕೊತೀನಿ, ಜಾಸ್ತಿ ಕ್ವಾಂಟಿಟಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಇಲ್ಲ ರೋ ರೊಟ್ಟಿಗಾರು ಆಗುತ್ತೆ ಅಂದ್ಬಿಟ್ಟು. ಅದಿದ್ದರೆ ಏನೋ ಒಂದು ಸಾಂಬಾರು ಮಾಡಿ.
ಏನೋ ಅಪರೂಪಕ್ಕೆ ನಮ್ಮ ಮನೆಯವರು ಇವತ್ತು ಅಡುಗೆ ಮನೆಗೆ ಬಂದ್ಬಿಟ್ಟು ದೋಸೆ ಹಾಕ್ತಾಯಿದ್ರು. ನಾನು ಕೊಟ್ಟಿಗೆ ಕಸ ಗುಡಿಸಿ ಬರೋಷ್ಟ್ರೊಳಗಡೆ ಗೋಧಿ ಹಿಟ್ಟೆಲ್ಲನೂ ಕಲಸಿದ್ರು. ಈರುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸಿನ ಪುಡಿ ಎಲ್ಲನೂ ಹಾಕಿ ಗೋಧಿ ಹಿಟ್ಟಿಗೆ ಕಲಸಿದ್ರು. ನಾನೇನೂ ಮಾತಾಡಲಿಲ್ಲ. ಆಮೇಲೆ ಕಲಸಿಟ್ಟಾದಮೇಲೆ
ಬಂದರು ಅವರೇನೆ ದೋಸೆ ಹಾಕ್ಕೊಡು ಅಂತ ಅಂದರು. ನಾನು ಸಾಂಬಾರು ಮಾಡ್ತಿದ್ನಲ್ಲ ಸರಿ ಅಂದ್ಬಿಟ್ಟು ಅವರೇ ದೋಸೆನೂ ಹಾಕ್ಕೊಂಡ್ರು. ನನಗಂತೂ ಖುಷಿಯಾಗೋಯ್ತು, ಏನಪ್ಪ ಇಷ್ಟೊಂದು ಲವ್ ಬಂದ್ಬಿಟ್ಟೈತೆ ನನ್ನ ಮೇಲೆ ಅಂತ. ಆಮೇಲೆ ಒಂದೇ ದೋಸೆ ಹಾಕ್ಕೊಂಡಿದ್ದು, ಇನ್ನು ಬಾಕಿ ದೋಸೆ ಎಲ್ಲನೂ ನಾನೇ ಹಾಕಿದೆ. ನನಗೆ ಅರ್ಧ ಬರ್ಧ ಎಲ್ಲ ಕೆಲಸ ಮಾಡೋಕ್ಕಾಗೋದಿಲ್ಲ, ಮಾಡಿದ್ರೆ ಕಂಪ್ಲೀಟಾಗಿ ಒಂದು ಕೆಲಸನ ಕಂಪ್ಲೀಟ್ ಮಾಡಿಬಿಡ್ಬೇಕು. ನಮ್ಮ ಮನೆಯವರು ಆಗಲ್ಲ, ಎಲ್ಲ ಅರ್ಧ ಬರ್ಧ ಕೆಲಸ ಮಾಡ್ತಾರೆ, ಇನ್ನು ಅರ್ಧ ನಾನು ಕಂಪ್ಲೀಟ್ ಮಾಡ್ಕೋಬೇಕು. ಸರಿ ಅಂದ್ಬಿಟ್ಟು ನಾನು ಅವರು ಒಂದು ದೋಸೆ ಹಾಕ್ಕೊಂಡು ಹೋದರು, ಇನ್ನು ನನಗೆ ತಿನ್ನಿಸ್ತೀನಿ ಅಂತ. ಸರಿ, ಅದು ಗೋಧಿ ದೋಸೆ ಮೊದಲೇ ನಿಧಾನ ಬೇಯೋದು ಅಲ್ವಾ ಅಂದ್ಬಿಟ್ಟು ಇದೇ ಥರ ಡೈಲಿ ಮಾಡಿಕೊಟ್ಬಿಟ್ರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತೈತೆ. ಅದಕ್ಕೆ ಮಾಡಿಕೊಡೋದಿಲ್ಲ ಇಷ್ಟು, ನನ್ನ ಹೆಂಡ್ತಿ ತುಂಬ ಖುಷಿ ಪಟ್ಬಿಡ್ತಾಳೆ ಅಂತ. ಅಪರೂಪಕ್ಕೆ ಏನೋ ಅದು ಅಷ್ಟು ಕೆಲಸ ಇತ್ತು, ಆದ್ರೂ ದೋಸೆ ಹಾಕೊಂಡ್ರು ಒಂದು ಕಲಸಿಟ್ಟು ನಾನು ಏನು ತಿಂಡಿ ಮಾಡೋಣ ಏನು ತಿಂಡಿ ಮಾಡೋಣ ಅಂದ್ಕೊಂಡು ತಿಂಡಿನೇ ಮಾಡೋದು ಬೇಡ ಇವತ್ತು, ಡೈರೆಕ್ಟು ಅಡುಗೆನೇ ಮಾಡಿಬಿಡೋಣ. ಯಾಕೋ ಬೆ ರಾತ್ರಿಯೂ ನನಗೂ ಒಂಥರ ಜ್ವರ, ಗಂಟ್ಲು ನೋವೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು ಈ ವೆದರ್ಗೋ ಏನೋ. ಬೆಳಗ್ಗೆ ಎದ್ದೇಳೋಕ್ಕೆ ಆಗಲಿಲ್ಲ. ಆಮೇಲೆ ಎದ್ದೆಲ್ಲ ಕ್ಲೀ ಒಂದು ಸ್ವಲ್ಪ ಕಾಫಿ ಕುಡಿದು ಮಾತ್ರೆ ನುಂಗ್ಬಿಟ್ಟು ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋಷ್ಟ್ರೊಳಗಡೆ ಅವರು ತಿಂಡಿಗೆ ರೆಡಿ ಮಾಡಿದರು. ನಾನು ಬಂದ್ಬಿಟ್ಟು ಚಟ್ನಿ ಎಲ್ಲ ಹಾಕ್ಬಿಟ್ಟು ಕೊಟ್ಟೆ ಅವರಿಗೆ. ಚಟ್ನಿ ಚೆನ್ನಾಗಾಗಿತ್ತು, ಕಡಲೆ ಬೀಜದ ಚಟ್ನಿ ಸೂಪರಾಗಿತ್ತು. ಗೋಧಿ ದೋಸೆ ದೋಸೆಗೂ ಚಟ್ನಿಗೂ ಕಾಂಬಿನೇಷನು ಸಖತ್ತಾಗಿತ್ತು ಮಾತ್ರ. ಬಿಸಿ ಬಿಸಿದ ಮಾಡಿಕೊಟ್ರೆ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ನಾನು ಎಲ್ಲಿ ಯಾವ ಇನ್ನೂ ಸುಮಾರು ಕೆಲಸ ಇತ್ತು ನನಗೆ ಮಾಡೋಕ್ಕಂತೂ, ಎಲ್ಲೂ ಟೈಮ್, ನಾನು ತಿಂಡಿ ತಿನ್ನೋಕ್ಕಂತೂ ಟೈಮೇ ಇರಲಿಲ್ಲ. ಸದ್ಯಕ್ಕೆ ಇವ್ರಿಗೆ ಹಾಕ್ಕೊಡೋಣ ಅಂದ್ಬಿಟ್ಟು ನಮ್ಮ ಹೇಮು ಇನ್ನೂ ಎದ್ದಿರಲಿಲ್ಲ, ಅವನ್ನ ಎದ್ದು ನೀರು ಕಾಯಿಸಿದೆ, ಸ್ನಾನಕ್ಕೆ ಕಳಿಸ್ಬಿಡೋಣ ಫಸ್ಟ್ ಅವನ್ನ ಅಂತ ಅಂದ್ಕೊಂಡಿದ್ದೆ. ಸ್ನಾನಕ್ಕೆ ಕಳಿಸ್ಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ ಅವನಿಗೆ ಅವನಿಗೆ ಮಾಡಿಕೊಡ್ಲಿಲ್ಲ. ಇವು ಏ ನಮ್ಮ ನನ್ನುಗೆ ಮತ್ತು ನಮ್ಮನೆಯವ್ರಿಗೆ ಮಾತ್ರ ದೋಸೆ ಹಾಕ್ಕೊಟ್ಟೆ ಅಷ್ಟೇ.
ರಾಜೀರುಳ್ಳಿಯ ನಮ್ಮ ಓರ್ಗಿತಿ ಕೊಟ್ಟು ಕಳಿಸಿದ್ರು, ಅವ್ರು ಬೆಳೆದಿದ್ರಂತೆ, ಒಂದು ಸ್ವಲ್ಪ ಕೊಟ್ಟು ಕಳಿಸಿದ್ರು. ಅದೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ, ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಆಗ ನಮ್ಮ ತಾತ, ನಾನು ನಾನು ಚಿಕ್ಕವಳಿದ್ದಾಗ ನಮ್ಮ ಅಪ್ಪನ ಮನೆ ನಮ್ಮ ತಾತ ಬೆಳೀತಾಯಿದ್ರು. ನಮ್ಮ ಅಜ್ಜಿ ನಮ್ಮ ಅಜ್ಜಿ ಮನೆ ಮತ್ತು ನಮ್ಮ ತಾತನ ಮನೆ ಎಲ್ಲ ಅವರೇ ಬೆಳ್ಕೊಳ್ಳೋರು ರಾಜೀರುಳ್ಳಿ. ಅವಾಗ ಗೋಡೆ ಹತ್ರ ಎಲ್ಲ ಹಿಂಗೆ ನೇತಾಕಿರೋರು. ನನಗದೆಲ್ಲ ನೆನಪೈತೆ. ಈಗ ಈ ಬೆಳೆಯೋದೆಲ್ಲ ಬಿಟ್ಬಿಟ್ಟಿದ್ರು, ಈಗ ಅವರು ಬೆಳೆದಿದ್ದಾರೆ. ಅದು ಹಾಕ್ಕೊಂಡ್ರೆ ಮನೆಗೆ
ಯೂಸ್ ಆಗುತ್ತೆ, ಮನೆಗಾಗುತ್ತೆ, ಮತ್ತು ಚೆನ್ನಾಗೂ ಇರುತ್ತೆ ಸಾಂಬಾರು ಟೇಸ್ಟೆಲ್ಲ. ಕುಯ್ಯೋಕ್ಕೆ ಕಷ್ಟ ಅಷ್ಟೇ, ಕಲ್ಲು ತೊಗೊಂಡು ಗೆಜ್ಬಿಟ್ಟು ಹಂಗೇನೆ ಹಾಕ್ಕೋಬೋದು, ಏನಾಗಲ್ಲ. ಸಖತ್ತಾಗಿ ಟೇಸ್ಟು ಸೂಪರಾಗಿರುತ್ತೆ. ನಾನು ಸ್ವಲ್ಪ ಬಿಡಿಸ್ಬಿಟ್ಟು ಎಕ್ಸ್ಟ್ರಾ ಸ್ವಲ್ಪ ಅಡುಗೆ ಮನೆಗೆ ಇಟ್ಕೊಂಡ್ರೆ ಈ ಚಿಕನ್ ಸಾರು ಮಾಡಿದಾಗ, ಮಟನ್ ಸಾರು ಮಾಡಿದಾಗ, ಮತ್ತು ಮಜ್ಜಿಗೆಯನ್ನು ಮಾಡಿದಾಗಂತೂ ಮಜ್ಜಿಗೆಗೆ ಅದು ಗೆಜ್ಜೆ ಹಾಕ್ಬಿಟ್ಟು ಮಜ್ಜಿಗೆ ಕುಡಿದ್ರೆ ನೀವು ಎರಡು ಲೀಟ್ರ್ ಮಜ್ಜಿಗೆ ಕುಡಿಬೋದು, ಅಷ್ಟು ಟೇಸ್ಟಾಗಿರುತ್ತೆ. ನಮ್ಮ ಹೇಮು ಹೋಗಿದ್ನಲ್ಲ, ಇವ ಪೂರ್ವಿ ಜೊತೆ ಆಟಾಡಿ ಬರ್ತೀನಿ ಅಂತ ಮಧ್ಯಾಹ್ನ ಹೋಗಿದ್ದ, ಅವನ ಕೈಲಿ ಕೊಟ್ಟು ಕಳಿಸಿದ್ರು. ಸ್ವಲ್ಪ ಮಾತ್ರ ನಾನು ಬಿಡಿಸ್ಬಿಟ್ಟು ಅಡುಗೆ ಮನೆಗೆ ಇಟ್ಕೊಂಡು ಇನ್ನು ಬಾಕಿದೆಲ್ಲ ಇದಕ್ಕೆ ಹಾಕಿ ಇಟ್ಟಿದ್ದೀನಿ ಮರಕ್ಕೆ. ಅದು ಈರುಳ್ಳಿಗಿಂತ ಅದರಲ್ಲಿ ಈ ಸದುಕ್ಲೆ ಜಾಸ್ತಿ ಐತೆ, ಬಿಡಿಸ್ಬಿಟ್ರೆ ಎಲ್ಲ ಹಾಳಾಗ್ಬಿಡುತ್ತೆ, ಬೇಡ ಬಿಡಿಸ್ಬೇಡ ನಮ್ಮನೆ ಅಂತ ಹೇಳಿದ್ರು ನಮ್ಮ ಮನೆಯವರು. ಸ್ವಲ್ಪ ಮಾತ್ರ ಬಿಡಿಸಿ ಅಡುಗೆ ಮನೆಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ಇದು ಬಿಡಿಸ್ಬಿಟ್ಟು ಸ್ವಲ್ಪ ಪಾತ್ರೆ ಇತ್ತು, ತೊಳೆಯೋಕೆ ಹೋಗೋಣ ಅಂತ ಅಂದ್ಕೊಂಡ್ರೆ ಮಳೆನೇ ಬಿಡ್ತಾ ಇರಲಿಲ್ಲ. ಈ ಮಳೆ ಸಂಜೆ ಆದಮೇಲಂತೂ ಮಳೆ ಜಾಸ್ತಿನೇ ಆಗಿಬಿಟ್ಟಿದೆ, ಮಳೆನೇ ಬಿಡ್ತಿರಲಿಲ್ಲ. ಇನ್ನೇನು ಮಾಡೋದು ಅಂದ್ಬಿಟ್ಟು ಕೂತಿದ್ದೆ, ಇದಾದ್ರು ಕೆಲಸ ಆಗಲಿ ಅಂತ. ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಮಳೆನೂ ಬಿಡ್ತು, ಪಾತ್ರೆ ತೊಳೆದಿಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಅಕ್ಕ ಮೊನ್ನೆ ಮೇಲ್ಕೋಟೆ ದೇವಸ್ಥಾನಕ್ಕೆ ಹೋದಾಗ ಪುರಿ ತೊಗೊಂಬಂದಿದ್ಲು ಪ್ರಸಾದ ಅಂತ. ಅದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೆ, ಅದು ಹಂಗೆ ಇತ್ತು. ಈಗ ಹೆಂಗಿರು ಚಳಿ ಆಗ್ತಿದೆಯಲ್ಲ, ಮಕ್ಳಿಗೆ ಸ್ವಲ್ಪ ಚರು ಚುರುಮುರಿ ಮಾಡಿಕೊಡೋಣ ಅಂದ್ಬಿಟ್ಟು ತೆಗೆದೆ. ಮಾಮೂಲಿ ಮನೇಲಿರೋದನ್ನೇ ಚುರುಮುರಿ ಹಾಕಿ ಮಾಡಿ ಮಾಡಿದೆ. ಇಬ್ಬರು ಸೇರ್ಕೊಂಡು ತಿಂದರು. ನಮ್ಮ ಮನೆಯವ್ರು ಇನ್ನೂ ಬಂದಿರಲಿಲ್ಲ. ನನ್ನ ಮಗ ಚೆಲ್ಬಿಟ್ಟಿದ್ದೆ ಅಂದ್ಬಿಟ್ಟು ಅವ್ರ ಅಣ್ಣ ಚೆಲ್ಲಿದ್ದ, ನಾನು ಚೆಲ್ಲಿದ್ದೆ ಅಂತ ನೀಟಾಗಿ ಎಲ್ಲನೂ ಕಸ ಎಲ್ಲ ಗುಡಿಸ್ತಾ ಇತ್ತು. ಗುಡಿಸಿ ಗುಡಿಸಿ ಎಲ್ಲನೂ ಎತ್ಕೊಂಡೋಗಿ ಕೊಟ್ಟಿಗೆಗೆ ಹಾಕ್ತಾಯಿದ್ದ. ಗುಡಿಸು ಬಂಗಾರಿ ಅಂತ ಅಂತ ಹೇಳ್ದೆ. ಒಳ್ಳೆ ಮಾತಲ್ಲಿ ಹೇಳಿದರೆ ಕೇಳ್ತಾನೆ, ಕೋಪದಲ್ಲಿ ಹೇಳಿದರೆ ನಮ್ಮ ಅಪ್ರಾಣೆ ಕೇಳಲ್ಲ ಅವನು. ನಾವೇ ನಿಧಾನವಾಗಿ ಹೇಳಬೇಕು, ಬಂಗಾರಿ ಚಿಂಗ್ ಚಿನ್ನಾರಿ ಅಂತ ಸಾಫ್ಟಾಗಿ ಹೇಳಿದ್ರೆ ಮಾತ್ರ ಅವ್ನು ನನ್ನೊಂದು ಮಾತು ಕೇಳೋದು. ಅದು ಬಿಟ್ಬಿಟ್ಟು ಹೋಗೋ ಬಾರೋ ಮಾಡೋ ಅಂದರೆ ನಿಜ ಮಾಡೋದಿಲ್ಲ ಅವನು. ಮಕ್ಕಳೇ ಅಷ್ಟು ಇಷ್ಟು ಕೋಪ ಇರೋ ಮಕ್ಕಳನ್ನ ನಾವು ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. Thank you.